ಪ್ರತಿಯೊಬ್ಬರು ಔಷಧಿ ಕುಡಿಬೇಕಂದ್ರೂ ನಾವು ಇದೇ ಆಂಜನೇಯನ ಗುಡಿಗೆ ಔಷಧಿ ಕೊಡೋದು. ಇದು ಚೇಗುಂಟ ಸುಕ್ಷೇತ್ರ ಆಂಜನೇಯನ ದೇವಸ್ಥಾನ ಇದು. ಪ್ರತಿಯೊಬ್ಬರಿಗೆ ಇಲ್ಲಿ ಗಂಡು ಮಕ್ಕಳ ಸಲ ಔಷಧಿ ಕೊಡೋದು ಇದೇ ಒಂದು ಆಂಜನೇಯನ ಸ್ವಾಮಿಯ ಆಶೀರ್ವಾದದಿಂದನೇ ಗಂಡು ಮಗು ಆಗ್ತಾ ಇರೋದು. ಇಲ್ಲಿ ಯಾರಿಗೆ ಔಷಧಿ ಕೊಟ್ಟಿವಿ ಆಲ್ಮೋಸ್ಟ್ ಫೇಲ್ ಆಗಿಲ್ಲ, ಕಂಪಲ್ಸರಿ ಪಾಸ್ ಆತಾವ. ಆದ್ರೆ ಕಂಪಲ್ಸರಿ ಭಕ್ತಿ ಒಂದು ಭಾವನೆ ಇಟ್ಕೊಂಡ್ ಕೇಸಿ ಔಷಧಿ ತಗೊಂಡ್ರೆ ಮಾತ್ರನೇ ಆಗ್ತಾವಂತ ನಾವ್ ಹೇಳಕ್ ಇಷ್ಟಪಡ್ತೀವಿ. ಪ್ರತಿಯೊಬ್ಬರು ಆಂಜನೇಯನ ನಂಬ್ರಿ, ಔಷಧಿ ತಗೊಂಡ್ರೆ ಕಂಪಲ್ಸರಿ ಗಂಡ ಆಗ್ತಾವಂತ ನಾವ್ ಹೇಳಕ್ ಇಷ್ಟಪಡ್ತೀವಿ. ಇದು ಪುರಾತನ ಕಾಲದ ಒಂದು ಆಂಜನೇಯನ ದೇವಸ್ಥಾನ. ಈ ತರ ದೇವಸ್ಥಾನ ಬಹಳ ಕಡೆಗೆ ಸಿಗಲ್ಲ. ಯಾಕಂದ್ರೆ ಈ ಆಂಜನೇಯನಲ್ಲಿ ಬಹಳ ಶಕ್ತಿ ಇದೆ. ಇವಾಗ ನಮ್ ಕೈ ಮೇಲೆ ಅಂದ್ರೆ ಒಂದು 80 ಮಂದಿ 90 ಮಂದಿ ಆಗಿರ್ಬೋದು ಅನಿಸ್ತದೆ ಗಂಡು ಮಗು ಜನನ ಆಗಕ್ಕೆ. ಈ ಆಂಜನೇಯಂದು ಬಹಳ ಶಕ್ತಿ ಅದಂತ ನಾ ಹೇಳಕ್ ಇಷ್ಟಪಡ್ತೀನಿ. ಜೈ ಶ್ರೀರಾಮ್, ಜೈ ಆಂಜನೇಯ. ಯಾವೂರಪ್ಪ?
ತಾತ, ನಮ್ದು ಗಂಗೋತಿ ತಾತ.
ಗಂಗಾವತಿ.
ಹೌದು ತಾತ.
ಹೆಸರು?
ನನ್ನ ಹೆಸರು ನಾಗರಾಜ್ ಅಂತ. ನಮ್ಮ ಹೆಣ್ಮಕ್ಳ ಹೆಸರು ಚಂದ್ರಕಲಾ.
ಇದು ನಿಮಗೆ ಎಷ್ಟು ಮಂದಿ ಮಕ್ಕಳು?
ಇಬ್ಬರೇ ತಾತ.
ಫಸ್ಟು ಹೆಣ್ಮಗಳು.
ಹೆಣ್ಮಗ ಆಗಿತ್ತು ತಾತ.
ಹ್ಮ್.
ಆಮೇಲೆ ಈ ತರ ವಿಚಾರಿಸಿದ್ರೆ ಇಲ್ಲಿ ಸೇಗುಂಟಲ್ಲಿ ವೀರಾಂಜನೇಯ ಸ್ವಾಮಿಯಲ್ಲಿ ಔಷಧ ಅಂದ್ರೆ ಗಂಡ್ಮಗ ಆಗುತ್ತೆ ಅಂತ ಕೇಳ್ಪಟ್ಟೆ ತಾತ.
ಹ್ಮ್.
ಒಳ್ಳೆ ವಿಷಯ, ಹಂಗಾಗಿ ನಾನು ನಂಬಿಕೆ ಬಂದೆ.
ಎಷ್ಟು ತಿಂಗಳದಾಗ ಔಷಧಿ ತಗೊಂಡ್ರಿ?
3 ತಿಂಗಳು.
3 ತಿಂಗಳ ಒಳಗ?
ಹಾ, ಒಳಗೆ ತಾತ ಬಂದಿದ್ದೆ. ಅವಾಗ ಔಷಧ ತಗೊಂಡಿದ್ದೆ.
ಹ್ಮ್.
ಅದಾದ್ಮೇಲೆ ನಮ್ಗ
ಹ್ಮ್.
ವೀರಾಂಜನೇಯ ಆಶೀರ್ವಾದದಿಂದ ನಮ್ಗೆ ಗಂಡ್ಮಗ ಆಗಿತ್ತು.
ಹ್ಮ್. ಹೌದು. ಇದು 21 ದಿನ ಹನುಮಾನ್ ದೇವ್ರ ಗುಡಿ ಕರೆಕ್ಟ್ ಮಾಡಿದ್ದಲ್ಲ.
ಹಾ.
ಇದು ಯಾರೇ ಆಗಲಿ ಫಸ್ಟ್ ಇಂಪಾರ್ಟೆಂಟ್ ಅಂದ್ರೆ ಔಷಧಿ ಒಂದೇ ಇಂಪಾರ್ಟೆಂಟ್ ಅಲ್ಲ, ಮೇನ್ ಆಂಜನೇಯನ ಗುಡಿಗೆ ಔಷಧಿ ತಗೊಂಡ್ ಕರೆಕ್ಟ್ ಯಾರು ಮಾಡ್ತಾರ ಅವ್ರಿಗೆ ಗ್ಯಾರಂಟಿ ಆತಾವ.
ಹ್ಮ್. ಅದಂತೂ ಸತ್ಯ ತಾತ.
ಯಾರು ಕರೆಕ್ಟ್ ಮಾಡಲ್ಲ ನಾವು ಗ್ಯಾರಂಟಿ ಇಲ್ಲ ಅವ್ರು.
ಹೌದ್ ತಾತ.
ಯಾಕಂದ್ರೆ ಮೇನ್ ಆಂಜನೇಯನೇ ಬಹಳ ಇಂಪಾರ್ಟೆಂಟ್.
ಹಾ, ಅದು ಸತ್ಯ ತಾತ.
ಈ ಸಂಕಲ್ಪ ಹೆಂಗಿರ್ಬೇಕಂದ್ರೆ ಎಷ್ಟೊತ್ತಿದ್ರೆ ನನ್ ಗಂಡು ಮಗು ಬೇಕು ಅಂಬ ಒಂದೊಂದ್ ಸಂಕಲ್ಪ ಅವ್ರಿಗೆ ಇತ್ರ ಮಾತ್ರನೇ ಗ್ಯಾರಂಟಿ ಫಲಿಸ್ತದ.
ಹೌದು ತಾತ.
ಆಂಜನೇಯ ಆಶೀರ್ವಾದ ಕಂಪಲ್ಸರಿ ಆಗ್ತದೆ.
ಹೌದು ತಾತ.
ಯಾರಿಗೆ ನಾವ್ ತಗೊಂಡ್ಬಿಟ್ಟೆ ಏನೋ ಲಾಫರ್ ಮಾಡಿದ್ರಪ್ಪ, ನಾನು ತಗೊಂಡೆ ಸುಮ್ನೆ ಹೋಗಿ ಒಂದಿನ ತಿರುಗಿದೆ ಮನ್ಸಿಲ್ಲ ಮನ್ಸಿಲ್ಲ ಮಾಡಿದ್ರೆ ಆಗಕ್ ಚಾನ್ಸ್ ಇಲ್ಲ.
ಇಲ್ಲ.
ಮೇನ್ ಆಂಜನೇಯನೇ ಮೇನ್ ಬುನಾದಿ ಈ ಔಷಧಿಯಕ್ ಮಾತ್ರ.
21 ದಿನ.
ಹೌದು ತಾತ.
ಔಷಧಿ ಕುಡಿದು ಯಾರು ಆಂಜನೇಯನ ಗುಡಿ ಕರೆಕ್ಟ್ ಆಗಿ ಹೋಗಿ ಏನ್ ಆಂಜನೇಯನ ಗುಡಿ 21 ದಿನ ತಿರುಗ್ತಾರೋ ಅವ್ರಿಗೆ ಕಂಪಲ್ಸರಿ ಗಂಡು ಮಗ ಗ್ಯಾರಂಟಿ ಆಗುತ್ತೆ.
ಆಯ್ತು.
ಈ ಔಷಧಿ ಕುಡಿದ್ರೆ ಕಂಪಲ್ಸರಿ ಗಂಡು ಮಗ ಆಗುತ್ತಲ್ಲಪ್ಪ.
ಹಾ, ಆಗುತ್ತೆ ತಾತ. ಅದು ಇದೆ ತಾತ, ಬನ್ನಿ.
ಆಗುತ್ತ ತಾತ, ಈಗ ಆಗಿದೆ ಅಲ್ಲ.
ಅದೇ ಬಂದಿದ್ದು ತಾತ.
ನಾವ್ ಯಾರಿಗಾದ್ರೂ ಈ ತರ ಔಷಧಿ ಕೊಡ್ಬೋದು.
ಕೊಡ್ಬೋದು.
ಹಾ, ಕೊಡ್ಬೋದು ತಾತ.
ಹ್ಮ್.
ಎಷ್ಟೋ ಜನ ಮಕ್ಳಾಗಿರಂಗಿಲ್ಲ ಅಲ್ಲ ತಾತ, ಅಂತವ್ರಿಗೆ ಗಂಡ್ ಮಗು ಬೇಕಂದ್ರೆ ಕೊಡ್ಬೋದು.
ಹೌದೌದು.
ಹೌದು.
ನೀವು ಗಂಗಾವತಿಯಲ್ಲಿ ಯಾರು ಹೇಳಿದ್ರು ನಿಮ್ಗೆ ಇದೆಲ್ಲ ಇಲ್ಲಿ ಔಷಧಿ ಕೊಡ್ತಾರೆ?
ಇದು ನಮ್ಮ ಅಣ್ಣವ್ರು ಹೇಳಿದ್ರು ತಾತ.
ಅಣ್ಣ ಅವ್ರು ಗಂಗಾವತಿ ಅವರ?
ಹಂಗಾಗಿ ಅವ್ರು ಗಂಗೋತ್ರಿ ಅವರು
ಹಾ, ಗಂಗೋತ್ರಿ.
ಹ್ಮ್.
ಭೀಮಣ್ಣ ಅಂತ ಅವ್ರು ಬಂದಿದ್ರು, ಅವರಿಂದ ನಾನು ಬಂದೆ.
ಹ್ಮ್.
ಹಂಗೆ ತಾತ. ನಾವ್ ಅನ್ಕೊಂಡಿರೋದು ಹಂಗೆ ಗಂಡ್ಮಗ ಆಯ್ತು ತಾತ.
ಹೌದು.
ಸಂತೋಷ, ಬಹಳ ಸಂತೋಷ. ಇವತ್ತು ಬಂದು ಆಶೀರ್ವಾದ ಕೂಡ ಪಡ್ಕೊಂಡ್ವಿ.
ಹ್ಮ್. ಹ್ಮ್.
ಇನ್ನ ನಮ್ಗೆ ಎಲ್ಲ ಸಂತೋಷವಾಗಿ ಎಲ್ಲ ಆರಾಮಾಗಿದ್ದೀವಿ.
ಹೌದು.
ಆತ, ಎಲ್ಲ ಒಳ್ಳೇದಾಯ್ತು.
ಹ್ಮ್. ಒಳ್ಳೇದಾಯ್ತು ಸಾಕಪ್ಪ.
ಓಕೆ.
ನಿಮ್ ದಯದಿಂದ.
ಆಯ್ತು.
ಓ ಅಣು ಅಣುವು ನಿನ್ನ ಓಂಕಾರ, ಪವನ ಸುತ ನೋಡು ಬಾ. ಓ ಕಣ ಕಣವು ನಿನ್ನ ಓಂಕಾರ, ಪಾಪ ಸಂಹಾರ ಮಾಡು ಬಾ. ರಘುರಾಮ ನೆನೆಯೋ ಅಭಿಮಾನ ಶಿಖರ, ಋಣಿಯಾಗಿ ಇರುವೆ ಜನುಮಾಂತರ. ಕೆಡುಕು ಎನ್ನುವ ಲಂಕಾ ದಹನ ಮಾಡೋ ಗುರುವೇ ತೋರೋ.
ಮಕ್ಕಳ ಬೇಡಿದರ ಮಕ್ಕಳನ್ನ ಕೊಟ್ಟಾರ, ಬಂದ ಕಷ್ಟಗಳಿಗೆ ಮಾಡ್ಯಾರ ಪರಿಹಾರ.
ಹೇಳುವ ಹೇಳಕಿ ಒಮ್ಮೆ ಸುಳ್ಳಾಗಿಲ್ಲ, ಹೇಳುವುದು ಸುಳ್ಳಲ್ಲ, ಬಂದು ನೋಡ್ರಿ ಒಮ್ಮ್ಯಾರ.
ಹೇಳುವ ಹೇಳಿಕೆ ಒಮ್ಮೆ ಸುಳ್ಳಾಗಿಲ್ಲ, ಹೇಳೋದು ಸುಳ್ಳಲ್ಲ, ಬಂದ ನೋಡ್ರಿ ಒಮ್ಮ್ಯಾರ. ಮಹಿಮೆ ಅರಿತವರಿಲ್ಲ, ನಿನ್ನ ನಾಮ ಮರೆತವರಿಲ್ಲ, ನಿನ್ನ ಅಂತರಂಗದ ಮಹಿಮೆ.
ವಜ್ರ ಬಲ್ಲಾಳ ರಾಯ, ಸೋಗೆ ಬಲ್ಲಾಳ ರಾಯ, ಕತ್ತಿಗಲೆ ಬಿತ್ತಿ ಹೋದ ವಂಶಾದವನು.
ಈ ಸೀಮೆಗೆ ಶಿವ ನೀಡಿದ ವರವೋ, ಈ ಊರಿಗೆ ಇವಾಲದ ಮರವೋ, ಮೂರು ಸುತ್ತಿನ ಕ್ವಾಟೆ ಗಸ್ತಿಗೆ ನಿಂತ ಗರಡಿ ಮನೆ ನಾಯಕ ಆರು.
ಹಾಡೋ ಭಾಷೆಗೊಂದು, ನೀಡೋ ಮಾತಿಗೆಂದು ಶೋಭೆ ತರುವ ಜೀವನ.
ನಿನ್ನ ಕುಲವು ಎಂದು ನಗುತ್ತಿರಲಿ ನಮ್ಮ.
ಮಣ್ಣಿನ ಮಗನು ಇವನು ಕೊಡುಗೈದಾನಿ, ಚಿನ್ನದ ಮಗನು ಇವನು ಅದ್ಭುತ ಜ್ಞಾನಿ. ಜನಸೇವೆಗೆಂದೇ ಹುಟ್ಟಿರುವ ದೇವರ ಕುಲವು, ಇವರ ನೆರಳೆ ಬಡವರಿಗೆ ನೂರಾನಿಯ ಬಲವು ಈ ಮಣ್ಣಿಗೂ.
ಯಾರೋ ಒಬ್ರು ಹೇಳ್ತಿದ್ರು ನಿನ್ನ ಕೈಲಿ ಏನು ಆಗಂಗಿಲ್ಲ ಅಂತ. ಅಣ್ಣ, ಈ ವಯಸ್ಸಿಗೆ ಎಷ್ಟು ಹೆಸರು ಮಾಡೀನಿ, ಇನ್ನು ನಿನ್ನ ವಯಸ್ಸಿಗೆ ಬರೋಷ್ಟರಲ್ಲಿ ಎಷ್ಟು ಜನರ ಪ್ರೀತಿ ಸಂಪಾದನೆ ಮಾಡ್ತಾನ ಅಂತ ವಿಚಾರ ಮಾಡ.
ಈ ಪ್ರೀತಿಗಾಗಿ, ಚಪ್ಪಾಳೆಗಾಗಿ, ಅಭಿಮಾನ.
ಸರ್, ಇದು ನಿಮ್ಮೂರ?
ನಮ್ಮೂರು.